Hi, hello viewers, welcome back to Aadya Silver House. With unique product ಜೊತೆ ನಾನು ನಿಮ್ಮ ಮುಂದೆ ಇದ್ದೀನಿ. ಫಸ್ಟ್ ಟೈಮ್ ಎವರ್ ಇನ್ ತುಮಕೂರು ಅಂತಾನೆ ಹೇಳ್ಬೋದು. ನಿಮ್ಗೆ ಯಾವ ಶಾಪಲ್ಲೂ ಸಿಗಲ್ಲ ಅಂತ ಯೂನಿಕ್ ಪ್ರಾಡಕ್ಟ್ ತರಿಸಿದೀವಿ ನಿಮಗೋಸ್ಕರ. ಏನಂತ ಗೆಸ್ ಮಾಡ್ತಾ ಇದ್ದೀರಾ? ಗೆಸ್ ಮಾಡಿ, ಬನ್ನಿ ನೋಡೋಣ. ಇಲ್ಲಿ ನೋಡ್ಬೋದು, ತುಂಬಾನೇ ಬ್ಯೂಟಿಫುಲ್ ಅಂಡ್ ಎಲಿಗೆಂಟ್ ಎಕ್ಸ್ಕ್ಲೂಸಿವ್ ಆಗಿರೋ enamel necklace in very less ವೆಯ್ಟಲ್ಲಿ ನಿಮಗೋಸ್ಕರ ತರಿಸಿದ್ದೀವಿ. ತುಂಬಾನೇ ಚೆನ್ನಾಗಿದೆ. ಈಗ ತಾನೇ ಬಂದು ನಿಮ್ಗೆ ಬೇಗ ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ವರ್ಕ್ಮೆನ್ಶಿಪ್ ಅಂತ. ಇವೆಲ್ಲ ನಾವು ಗೋಲ್ಡಲ್ಲಿ ನೋಡ್ತಾ ಇದ್ವಿ, ಈಗ ಸಿಲ್ವರಲ್ಲೇ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಮತ್ತು ಲೆಸ್ ವೆಯ್ಟಲ್ಲಿ ಮಕ್ಳಿಗೂ ಚೆನ್ನಾಗಿರುತ್ತೆ. ಗಿಫ್ಟಿಂಗು ಒಂದು ಒಳ್ಳೆ ಆಪ್ಷನ್ನು. ನಮ್ಮ ಹತ್ರ ಯಾವಾಗೂ ರೆಗ್ಯುಲರ್ ಆಗಿರುತ್ತೆ. ಇದೊಂದು ಡಿಫ್ರೆಂಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಇದ್ರ ಲುಕ್ಕು ಮತ್ತು ಇದ್ರದ್ದು ಇದೇ ಚೆನ್ನಾಗಿದೆ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ವರ್ಕ್ಮ್ಯಾನ್ಶಿಪ್ ನೋಡಿ, ಡೀಟೇಲಿಂಗ್ ನೋಡಿ, ತುಂಬ ಚೆನ್ನಾಗಿದೆ. ಪ್ರಾಡಕ್ಟ್ ಎಲ್ಲ ಕಂಪ್ಲೀಟ್ ಆಗಿರೋದು ನಿಮಗೆ 92.5 ಹಾಲ್ ಮಾರ್ಕಲ್ಲಿ. ಇಯರಿಂಗ್ಸು ಸಹ ಬಂದಿದೆ. ಸೌತ್ ಸ್ಕ್ರೂ ಇಯರಿಂಗ್ಸು ವಿತ್ ತಿರ್ಪ ಎಲ್ಲ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ ಪ್ರಾಡಕ್ಟು. ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಬೇಗ ಬೇಗ ಯಾರಿಗೆಲ್ಲ ಬೇಕೋ ಆನ್ಲೈನಲ್ಲೂ ಬುಕ್ ಮಾಡ್ಬೋದು, ಇಲ್ಲ ಶಾಪು ಸಹ ವಿಸಿಟ್ ಮಾಡ್ಬೋದು. ಈ ಥರ ಡಿಫ್ರೆಂಟ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಗೆ, ಇನ್ಫಾರ್ಮೇಷನ್ಗೆ ನಮ್ಗೊಂದು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪ್ರೈಸಸ್ ಬೇಕೋ ಬೇಗ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.